ಕೋಟೆಕಾರು ಶ್ರೀ ವಿಷ್ಣುಮೂರ್ತಿ ಅಯ್ಯಪ್ಪ ಭಕ್ತವೃಂದದ ಅಯ್ಯಪ್ಪ ದೀಪೋತ್ಸವ ಇತ್ತೀಚೆಗೆ ನಡೆಯುವುದಕ್ಕಿಂತ ಮುಂಚಿತವಾಗಿ ಶ್ರೀ ದೇವರಿಗೆ ರಂಗಪೂಜೆ ನಡೆಯಿತು. ನಂತರ ಶ್ರೀ ಅಯ್ಯಪ್ಪ ದೇವರಿಗೆ ಪೂಜೆ ಮತ್ತು ದೀಪೋತ್ಸವ ನಡೆಯಿತು.
ಸ್ವಾಮಿಯೇ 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 ಸ್ವಾಮಿಯೇ.
ಸ್ವಾಮಿ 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 ಸ್ವಾಮಿ.
ಆರಾಂ ತಿರುಪಡಿ ಶರಣಂ ಪೊನ್ನಯ್ಯಪ್ಪ ಅಯ್ಯನೇ ಪೊನ್ನಯ್ಯಪ್ಪ. ಏಳಾಂ ತಿರುಪಡಿ ಶರಣಂ ಪೊನ್ನಯ್ಯಪ್ಪ ಅಯ್ಯನೇ ಪೊನ್ನಯ್ಯಪ್ಪ. ಎಟ್ಟಾಂ ತಿರುಪಡಿ ಶರಣಂ ಪೊನ್ನಯ್ಯಪ್ಪ ಅಯ್ಯನೇ ಪೊನ್ನಯ್ಯಪ್ಪ. ಒಂಬದಾಂ ತಿರುಪಡಿ ಶರಣಂ ಪೊನ್ನಯ್ಯಪ್ಪ ಅಯ್ಯನೇ ಪೊನ್ನಯ್ಯಪ್ಪ. ಪತ್ತಾಂ ತಿರುಪಡಿ ಶರಣಂ ಪೊನ್ನಯ್ಯಪ್ಪ. ಅಯ್ಯನೇ ಪೊನ್ನಯ್ಯಪ್ಪ.
ಅನ್ನ ಸಂತರ್ಪಣೆಯ ಬಳಿಕ ಬಪ್ಪನಾಡು ಮೇಳದ ಬಂಟನ ಬಲಿಸುತ್ತು ಯಕ್ಷಗಾನ ಬಯಲಾಟ ಸೈ ಸೈ ಎನಿಸಿಕೊಂಡಿತು.
ಮೂಡಿ ಸೂರ್ಯನ ಸೇಯುಡುಳ್ಳಿ ಕಾಡಬಟ್ಟುಡುವರಿಯ ಸತ್ಯವಂತೆನ ಪಂದು ಕಾಡಬಟ್ಟುಡುವರಿಯ ಸತ್ಯವಂತೆನ ಪಂದು ಕಾಡ ಮಂದಿಲು ಬರುವುದು ಶಾಂತನೇ.
ದಿಮ್ಮದೊಳಗೆ ಒಂದು ಪ್ರಾಣ ಕಂಬಸೂತ್ರ ಗೊಂಬೆಯಂತೆ ಎಂದಿಗಾದರೊಂದು ದಿನ ಸಾವು ತಪ್ಪದು. ತೆರಿನಗಲ ಪಂಡಿನಂಚಿನ ಪಾತಿರ ನರಮಾನ್ಯನ ಜೀವನಡು ಏತು ಜ್ವಲಂತ ಸತ್ಯವಾದ ಬೋತುನು ಯಾನ ಆಲೋಚನೆ ಮಲ್ಪುನು. ಮಾನವ ಜನ್ಮ ದೊಡ್ಡದು, ಅದು ಹಾಳು ಮಾಡಿಕೊಳ್ಳದಿರಿ ಹುಚ್ಚಪ್ಪಗಳಿರ ಅಂದು ತೆರಿನಗಲ ಬಂಡಿನ ಪಾತಿರ. ಬ್ರಹ್ಮದೇವರನ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಲೆಡು ನರಮಾನ್ಯನ ಜನ್ಮ ಪನ್ಪುನವು ಸರ್ವಶ್ರೇಷ್ಠವಾಯಿನವುಗೆ. ಅಂಚಿನ ಜನ್ಮವಂಜಿ ಪಡವಡು ನಿತ್ತನ ಏಳೇಳು ಜನ್ಮಡ ಮಲ್ತನಂಚಿನ ಪುಣ್ಯ ವಿಶೇಷತೆ ಬೋಡು. ಅಂಚಿನ ಜನ್ಮನು ಪಡೆಯುವುಕ್ಕ ಐಕ ಸರಿಯಾದ ವ್ಯವಹಾರನ ಮಲ್ಪಡು. ಸದ್ಧರ್ಮ ಸಚ್ಚಿಂತನೆ ಸತ್ ಯೋಚನೆಗಳು ಸದ್ವಿಚಾರಗಳು ತನ್ನ ಜೀವನಡು ಇತ್ತನುಂದಾಂಡ ಈ ಪ್ರಪಂಚಡು ಎಟ್ಟೆ ಬುಧರು ನಂಗೆ ಬರಿಯರ ಸಾಧ್ಯತೆ ಉಂಟು.